Hi friends, welcome back to my YouTube channel. ಇವಾಗ ನಾನು ರೆಡಿಯಾಗಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ. ನನ್ನ ಮಗಳದು ಬಂದುಬಿಟ್ಟು ಒಂದೂವರೆ ತಿಂಗಳದು ಇಂಜೆಕ್ಷನ್ ಇದೆ ಇವತ್ತು. ಸೊ ಹಾಗಾಗಿ ಅವಳಿಗೆ ಇವತ್ತು ಇಂಜೆಕ್ಷನ್ ಕೊಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಹೊಸಬ್ರು ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾನು ಮಾಡುವಂಥ ವೀಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಇವತ್ತಿನ ವೀಡಿಯೋದಲ್ಲಿ ನನ್ನ ಮಗಳದು ಇಂಜೆಕ್ಷನ್ ಇದೆ. ಅವಳು ಇಂಜೆಕ್ಷನ್ ಕೊಟ್ಟಾದಮೇಲೆ ಯಾವ ರೀತಿ ರಿಯಾಕ್ಷನ್ ಮಾಡ್ತಾಳೆ, ಯಾವ ಥರ ಇರ್ತಾಳೆ ಅಂತೇಳ್ಬಿಟ್ಟು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಅವಳನ್ನ ರೆಡಿ ಮಾಡಿದ್ದೀನಿ, ಅವಳನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ನಮ್ಮಮ್ಮ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಗುನ ಕರ್ಕೊಳ್ಳಿಕ್ಕೆ. ಹಾಗಾಗಿ ಅಮ್ಮ ಮತ್ತು ನಾನು ಹೋಗ್ತಾ ಇದ್ದೀವಿ. ಮಳೆ ಜೋರಿದೆ, ಯಜಮಾನ್ರು ಇಲ್ಲೇ ಅವತ್ತು. ಹಸ್ಬೆಂಡ್ ಬಂದುಬಿಟ್ಟು ಉಡುಪಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ರಿಕ್ಷಾಕ್ಕೆ ಫೋನ್ ಮಾಡಬೇಕು, ರಿಕ್ಷಾ ಬರತ್ತೆ. ಸೊ ಹಾಗಾಗಿ ರಿಕ್ಷಾಕ್ಕೆ ಹೋಗ್ತಾ ಇದ್ದೀನಿ. ಅಮ್ಮ ಮತ್ತು ನಾನು, ನನ್ನ ಮಗಳು ಸ್ವೀಟಿಗೆ ಹೋಗ್ತಾ ಇದ್ದೀವಿ. ನೋಡಿ, ಮಲಗಿದಾಳೆ ಫ್ರೆಂಡ್ಸ್ ಇವಾಗ. ನನ್ನ ಸ್ವೀಟಿನ ಇದರಲ್ಲಿ ಹಾಕಿದ್ದೀನಿ, ಇದ್ದಾಳೆ ಸ್ವಲ್ಪ ನಿದ್ರೆಗಣ್ಣಲ್ಲಿದ್ದಾಳೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಇದೆ. ಬಾಮ್ಮ ನೋಡಿ, ಮಳೆ ಒಂದ್ಸಲ ಫುಲ್ ಮಳೆ ಇದೆ. ಮತ್ತೆ ಸಿಗ್ತೀನಿ ನಿಮಗೆ. ಬಾ. ನೋಡಿ, ಇವಾಗ ಆಸ್ಪತ್ರೆಯಲ್ಲಿ ಇದ್ದೀವಿ. ಇಂಜೆಕ್ಷನ್ ಕೊಟ್ಟಿದ್ದಾರೆ. ಟೋಟಲ್ ಮೂರು ಇಂಜೆಕ್ಷನ್ ಆಯಿತು. ಒಂದು ಕೈಗೆ, ಬಲಗೈಗೆ ಮತ್ತು ಎರಡು ತೊಡೆಗೆ ಹಾಕಿದ್ದಾರೆ. ತುಂಬ ಅತ್ಲು ಮಾತ್ರ, ನಿದ್ರೆ ಮಾಡ್ತಿದ್ದಾಳೆ. ಒಂದು ಇಪ್ಪತ್ತು ನಿಮಿಷ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವಳಿಗೆ ಹಾಲು ಕುಡಿಸಿದ್ದೀನಿ. ಇವಾಗ ಮಲಗಿದ್ದಾಳೆ ಇಲ್ಲಿ. ಇಲ್ಲೇ ಕೂತ್ಕೊಂಡಿದ್ದೀವಿ. ಅಜ್ಜಿ ಕೂಡ ಇಲ್ಲೇ ಇದ್ದಾರೆ, ಮಲಗಿದ್ದಾಳೆ. ಮತ್ತು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಮತ್ತೆ ರಿಟರ್ನ್ ಹೋಗ್ತೀವಿ ನಾವು. ತುಂಬ ಅತ್ಲು ಮಾತ್ರ, ಜಾಸ್ತಿ ಅಂದರೆ ಜಾಸ್ತಿ ಅತ್ಲು. ಮತ್ತು ಒಂದು ಸ್ವಲ್ಪ ಫೀಡ್ ಮಾಡಿದ ಮೇಲೆ ಮಲಗಿದ್ದಾಳೆ ಇವಾಗ.
ಇರಲಿಯಪ್ಪ, ಇರಲಿ.
ಹಾಂ,
ಯಾವದ ಯಾ ಎಷ್ಟು ಕಷ್ಟದಲ್ಲಿ ನಾವು ಅಲ್ವಾ, ಸುಮ್ಮನೆ ಬರ್ತದಾ? ಎಷ್ಟು ಕಷ್ಟಪಟ್ಟಿದ್ಯಾ ಅಮ್ಮನಿಗೆ. ಹ್ಞೂ, ಆಗಲಿ, ಮಹಾಲಕ್ಷ್ಮಿ ಬರ್ಬೇಕಂತ ಹೇಳಿದಲ್ಲ ನಾನು.
ನೀವು ಹೇಳಿದಾಗೆ ಆಯಿತು.
ಹೌದು, ಆಗಲಿ, ಒಳ್ಳೇದಾಗಲಿ.
ನೀವು ಹೆಣ್ಣಾಗಲಿ ಅಂತ ಹೇಳಿದ್ರಲ್ಲ, ಅದೇ ಥರ ಆಯಿತು.
ಹೌದಪ್ಪ, ಆಯ್ತು ಆಯ್ತು.
ಚೆನ್ನಾಗಿ ಸಾಕಿ ಆಯಿತಾ?
ಆಯಿತು.
ತಗೊಳ್ಳಿ. ಅಮ್ಮ ಇದ್ದಾರಲ್ಲ ನಿಮ್ಗೆ ಏನಾಗ್ತದೆ?
ಅಜ್ಜಿ ಇದ್ದಾರೆ.
ಅಜ್ಜಿ, ಹೌದು, ಅಜ್ಜಿ ಇದ್ದಾರಲ್ಲ, ಅಜ್ಜಿ ಇದ್ದಾರಲ್ಲ.
ಹಾಂ.
ಚಿನ್ನು, ದೊಡ್ಡ ಮಕ್ಕಳಾಗುವಾಗ ಎಲ್ಲೆಲ್ಲಿ ನಾವೆಲ್ಲ ಎಲ್ಲೆಲ್ಲಿದ್ದೇವ, ನಾವು ಸಾಯ್ತೇವ ಬರ್ತೇವ ಅಲ್ಲಮ್ಮ?
ಹೌದ್ರಿ, ಹೇಳಿ ಇಲ್ಲ ಈಗಿಂದಿಲ್ಲ.
ಹಾಂ, ಅಲ್ಲ ಅಲ್ಲ ಹೇಳೋದು ಬಂಗಾರಿ. ಒಂದು ಮಗುವಿಗೆ ಹುಟ್ಟಬೇಕಾದ್ರೆ ಎಷ್ಟು ಕಷ್ಟಪಡ್ತೇವೆ ಅಲ್ಲಮ್ಮ?
ಹೌದೌದು.
ಆ ಮಗು ನಾಳೆ ನಮಗೆ ಎಷ್ಟು ಕಷ್ಟ ಕೊಡ್ತದೆ ಇನ್ನೊಬ್ಬರಿಗೆಲ್ಲ ನೋಡುವಾಗ ಅಲ್ಲ?
ಆಯ್ತಾಯ್ತು.
ಈಗ ನೀವೆಲ್ಲ ಎಷ್ಟು ಕಷ್ಟ ಬಂದಿದ್ದೀರಿ ಇದನ್ನು ಸಾಕಬೇಕಾದ್ರೆ ಅಲ್ವಾ?
ಅಯ್ಯೋ, ದೊಡ್ಡ ಕಷ್ಟ.
ಹಾಂ, ಮತ್ತೆ ಈಗ ನಿಮಗೆ ನೋಡುವಾಗ ಎಷ್ಟು ಖುಷಿ ಆಗ್ತದೆ.
ನಿಮ್ದಾಯ್ತಾ ಡ್ಯೂಟಿ?
ಡ್ಯೂಟಿ ಆಯ್ತು, ಇನ್ನು ಮನೆಗೆ ಹೋಗುದು.
ಹೋಗುದಾ ಹೋಗುದಾ? ಊಟ?
ಊಟ ಇನ್ನು ಮನೆಗೆ ಹೋಗಿ ಮಾಡುದಷ್ಟೇ.
ಹೌದಾ? ಹಾಂ ಹಾಂ.
ಅದು ಹೋಟ್ಲಲ್ಲಿ ಸರಿಯಾಗುದಿಲ್ಲ, ಮನೆ ಊಟ ಅದು ಅಭ್ಯಾಸ ಆಗಿ ಹೋಗಿದೆ ರೂಢಿ.
ಹೌದೌದು.
ಹೋಟೆಲಿದ್ದು ಆಗುದಿಲ್ಲ ಮಾಡಿದ್ರು.
ಹಾಂ ಹಾಂ.
ಅದು ಗಾಡಿ.
ಈಗ ಬರ್ತಾರಲ್ಲ, ಫೋನ್ ಮಾಡ್ಯದಿ, ಬಂದ್ರು.
ಏನಲ್ಲ.
ನೋಡಿದ್ರಿ ಮಳಿ ಯಾವ ರೀತಿ, ಸಿಕ್ಕಾಪಟ್ಟಿ ಮಳಿ. ಹಾ, ಅದು ನಮ್ದಲ್ಲ ಕೊಡಿ ಯಾರು. ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಇದೆ. ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ನನ್ನ ಕೊಡೆ ಇಲ್ಲಿಟ್ಟು ಹೋಗಿದ್ದೀನಿ ನಾನು. ಅಮ್ಮ ಬಂದ್ಬಿಟ್ಟು ಅಲ್ಲಿ ಬೇರೆಯವ್ರ ಕೊಡೆ ತಗೊಂಡು ಬಂದರು, ಅದಕ್ಕೆ ಒಳಗಡೆ ಹೋಗಿ ಇಟ್ಟು ಬಂದೆ. ನಮ್ಮದು ಇಲ್ಲಿದೆ ಅಮ್ಮ, ಒಳಗೆ ಹೊರಗಿದೆ, ಬೇರೆಯವ್ರದ್ದು ಅಂತ ಹೇಳಿದೆ. ಮತ್ತೆ ಆಯಿತು ಅಂತ ಅಲ್ಲೇ ಇಟ್ಟು ಬಂದೆ. ಇಲ್ಲಿ ನೋಡಿ ಕೂತಿದ್ದಾರೆ ಅಮ್ಮ. ರಿಕ್ಷಾಕ್ಕೆ ಫೋನ್ ಮಾಡಿದ್ದೀನಿ, ರಿಕ್ಷಾ ಇನ್ನು ಬರಲಿಲ್ಲ, ಇನ್ನು ಬರ್ಬೇಕು ರಿಕ್ಷಾ. ಅಂದರೆ ಅವರು ಊಟ ಟೈಮ್ ಆಯ್ತಲ್ಲ ಅವ್ರದ್ದು, ಸಿಸ್ಟರ್ದು, ನಾವು ಬಂದದ್ದು ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಲೇಟ್ ಆಯ್ತು. ಇವಾಗ ಮನೆಗೆ ಬಂದ್ವಿ, ಏನು ಮಳೆ ಕೇಳ್ತೀರಾ, ಶೇ ತುಂಬ ಮಳೆ. ನಮ್ಮ ಸ್ವೀಟಿ ಮಲಗಿದಾಳೆ, ಹೇಳಿಲ್ಲ ಇನ್ನು. ಕರೆಂಟ್ ಆಯ್ತು ನಮ್ಮ? ಇಲ್ಲ ನೋಡು, ಬಟನ್ ಹಾಕು. ಕರೆಂಟ್ ಇಲ್ಲ, ಮನೆಗೆ ಬರುವಾಗ ಕರೆಂಟ್ ಇಲ್ಲ.
ಅದಕ್ಕೆ ನಂಚ್ಕೊಂಡಂಗ ಬಂದೆ.
ಈಗ ಅವಳಿಗೆ ಮನೆಗೆ ಬಂದಿದ್ದೀವಿ. ಇವಾಗ ಮಲಗಿದ್ದಾಳೆ. ಅವಳನ್ನ ಎಬ್ಬಿಸಿ ಸಿರಪ್ ಕೊಟ್ಟಿದ್ದಾರೆ. ಆ ಸಿರಪನ್ನು ಹಾಕ್ತೀನಿ. ಆರು ಗಂಟೆಗೆ ಒಂದು ಸಲ ಸಿರಪ್ ಕೊಡಲಿಕ್ಕೆ ಹೇಳಿದ್ದಾರೆ. ಇವಳು ವೇಟ್ ಬಂದುಬಿಟ್ಟು ನಾಲ್ಕೂವರೆ ತೂಕ, ನಾಲ್ಕೂವರೆ ಕೆ ಜಿ ಇದ್ದಾಳೆ ತೂಕ. ಹಾಗಾಗಿ ಅವಳಿಗೆ ನಾಲ್ಕು ಎಮ್ ಎಲ್ ಸಿರಪ್ ಕೊಡಲಿಕ್ಕೆ ಹೇಳಿದ್ದಾರೆ. ಇವಾಗ ಕೊಡ್ತೀನಿ. ಮತ್ತು ಕಾಲಿಗೆ ಇಂಜೆಕ್ಷನ್ ಮಾಡಿದಾರಲ್ಲ, ಅದಕ್ಕೆ ಬಂದುಬಿಟ್ಟು ಬಿಸಿ ನೀರನ್ನು ಆರಿಸ್ಬಿಟ್ಟು ಅದರದ್ದು ಒಂದು ಕಾಟನ್ ಬರೀ ಬಟ್ಟೆನ ಅದರಲ್ಲಿ ಎದ್ಬಿಟ್ಟು ತೊಡೆಗೆ ಕಟ್ಟಲಿಕ್ಕೆ ಹೇಳಿದ್ದಾರೆ. ಸೊ ನೀರನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ. ಅದೊಂದು ಸ್ವಲ್ಪ ಆರಬೇಕು ನೀರು ಬಂದುಬಿಟ್ಟು. ಇವಾಗ ಅವಳಿಗೆ ಒಂದು ಸ್ವಲ್ಪ ಸಿರಪ್ ಕೊಟ್ಟಿದ್ದಾರೆ. ಈ ಸಿರಪನ್ನು ಅವಳಿಗೆ ಹಾಕ್ತೀನಿ. ಅದನ್ನು ತೊಗೊಳ್ದಿಲ್ಲ ಅವಳು ಸಿರಪ್ಪು. ಅದನ್ನು ಯಾವ ಥರ ಮಾಡ್ತೀನ ಮಾಡ್ತಾಳೆ ಅಂತ ನೋಡ್ಬೇಕು ಇವಾಗ. ಎದ್ದು ನೋಡಿ ಕಾಂತಾಳ. ಸ್ವೀಟಿ ಸ್ವೀಟಿ ಸ್ವೀಟಿಮಾ, ತುಂಬ ಹತ್ಲು ಮಾತ್ರ ಇಂಜೆಕ್ಷನ್ ಕೊಡಬೇಕಾದ್ರೆ. ನೋಡಿ, ಅವಳ ಮೇಲೆ ಇದನ್ನು ಹಾಕಿದ್ದೀನಿ, ಶಾಲ್ ತೆಗಿತಾಳೆ. ಸ್ವೀಟಿ ಎದ್ಲು, ಫುಲ್ ಎಚ್ಚರ ಆದ್ಲು ಇವಾಗ. ಸ್ವೀಟಿ, ಹಾಯ್ ಸ್ವೀಟಿಮಾ. ಇದೇನು ಗೊತ್ತಾ, ಇವಳ ಕೈಯಲ್ಲಿ ಇದೆಯಲ್ಲ, ಇದು ಬಂದ್ಬಿಟ್ಟು ಧ್ರುವಿನಂದು, ಒಂದು ಓಲ್ಡದು. ಅದನ್ನು ಇಲ್ಲಿ ನಾನು ಇಟ್ಟಿದ್ದೆ, ಬಳೆ ಸ್ಟ್ಯಾಂಡಿಗೆ ಹಾಕಿಟ್ಟಿದ್ದೆ. ಅದನ್ನು ತೆಗ್ದ್ಕೊಂಬಂದಿದ್ದ. ಅದರ ಸ್ವಲ್ಪ ಮೇಲ್ಗಡೆ ಡಸ್ಟ್ ಇತ್ತು. ಅದನ್ನು ಹೋಗಿ ನೀರಲ್ಲಿ ಕ್ಲೀನಾಗಿ ಒಂದ್ಸಲ ವಾಶ್ ಮಾಡ್ಕೊಂಡ್ಬಂದು ಬಟ್ಟೆಗೆಲ್ಲ ಒರೆಸ್ಬಿಟ್ಟು ಸುತ್ತಿ ಇದನ್ನು ಕ್ಲೀನಾಗಿ ಒರೆಸಿ, ತಂಗಿ ಕಟ್ಟು ಮಮ್ಮಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ನನ್ನ ಕೈಗೆ ಕೊಟ್ಟಿದ್ದ ಇದನ್ನು ಅವಳಿಗೆ. ನೋಡಿ, ಧ್ರುವಿನಂದಿದು ಕೈಗೆ ಹಾಕಿದ್ದೀನಿ. ಸ್ವಲ್ಪ ಲೂಸ್ ಆಗುತ್ತೆ ಇವಾಗಿರುತ್ತೆ. ಎಣ್ಣೆ ಸ್ನಾನ ಮಾಡಿಸ್ಬೇಕಾದ್ರೆ ಹೀಗೆ ಹೀಗೆ ಮಾಡಬೇಕಾದ್ರೆ ಕೈ ಒಳಗಡೆ ಬಂದ್ಬಿಡುತ್ತೆ. ಈ ಟೈಮಲ್ಲಾದರೆ ನಿಲ್ಲತ್ತೆ. ನೋಡಿ, ಆಟ ಆಡ್ತಾ ಇದ್ದಾಳೆ. ಇವಳಿಗೆ ಸಿರಪ್ ಹಾಕೋಣ ಈಗ. ನೋಡಿ, ನಾಲ್ಕು ಎಮ್ ಎಲ್ ಇದೆ ಇದು. ಹಾಕ್ತೀನಿ ಈಗ ಅವಳಿಗೆ. ತುಟಿ ಹೊರಗೆ ತೆಗ್ದಿದ್ದಾಳೆ. ಅಯ್ಯ ಅಯ್ಯೋ, ಇನ್ನೂ ಹಾಕ್ಲೇ ಇಲ್ಲ. ಹಾಂ, ಇರು ಇರು, ಫುಲ್ ಹಾಕ್ತೀನಿ ಇರು. ಅಯ್ಯೋ ಅಮ್ಮ, ಇಲ್ಲಮ್ಮ ಇಲ್ಲಮ್ಮ ಇಲ್ಲಮ್ಮ. ಹಾಂ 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 ಹಾಂ, ಇಲ್ಲಮ್ಮ ಇಲ್ಲಮ್ಮ. ಹ್ಞೂ ಹಾಂ ಹಾಂ ಓ ಅಣ್ಣಮ್ಮ, ಇಲ್ಲಮ್ಮ, ಇಲ್ಲ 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 ಇಲ್ಲಮ್ಮ, ಹಾಂ ಇಲ್ಲಮ್ಮ, ಇಲ್ಲ ಇಲ್ಲಮ್ಮ, ಇಲ್ಲ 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 ಇಲ್ಲಮ್ಮ. ಓ ಅಮ್ಮ ಸ್ವೀಟಿ, ಓ ಓ ಅವಳಿಗೊಂದು ಸ್ವಲ್ಪ ಫೀಲ್ಡ್ ಮಾಡಿಬಿಡ್ತೀನಿ. ಇವಾಗ ಅವಳು ಹಾಲು ಕುಡಿದ್ಲು, ಕಣ್ಣು ಮುಚ್ಚಿದ್ದಾಳೆ, ಆದರೆ ನಿದ್ರೆಗಣ್ಣಲ್ಲಿ ಕೂಡ ಸ್ವಲ್ಪ ಆಟ ಮಾಡ್ದಂಗೆ ಮಾಡ್ತಿದ್ದಾಳೆ. ಹ್ಞೂ ನಿದ್ರೆ ಬಂತು. ಇಲ್ಲಿ ನೋಡಿ, ಅವಳಿಗೆ ಇಂಜೆಕ್ಷನ್ ಕೊಟ್ಟಿದ್ದು ಸ್ವಲ್ಪ ಇಲ್ಲಿ ದಪ್ಪ ಆಗಿದೆ ಮಾತ್ರ, ಫುಲ್ಲು ದಪ್ಪ ಆಗಿದೆ. ಅದಕ್ಕೊಂದೀಗ ಕಾದಾರಿದ ನೀರಿಂದು ಸ್ವಲ್ಪ ಪಟ್ಟಿ ಹಾಕ್ತೀನಿ ಅವಳಿಗೆ. ನೋಡಿ, ಕಾಯಿಸಿ ಆರಿಸಿರುವಂಥ ನೀರಿದು ಫುಲ್ ಅದರೊಳಗೆ ಎದ್ಬಿಟ್ಟು ತೆಗಿತೀನಿ. ಮಾತಾಡಿದರೆ ಧ್ವನಿಗೆ ಹೇಳ್ತಿದ್ದಾಳೆ. ಎದ್ಲು ಪುನಃ. ನೋಡಿ, ಇವಾಗ ಬಟ್ಟೆನ ಸುತ್ತಿದ್ದೀನಿ. ಅದೊಂದು ಸ್ವಲ್ಪ ಚಂಡಿ ಇದೆಯಲ್ಲ, ಸೊ ಅವಳಿಗೆ ಆಟ ಆಡ್ತಾ ಇದ್ದಾಳೆ. ಇನ್ನು ನಾವು ಕೂಡ ಆಸ್ಪತ್ರೆಗೆ ಹೋಗಿ ಬಂದ್ವಿ. ಇವಾಗ ಊಟ ಆಗಲಿಲ್ಲ, ಮಧ್ಯಾಹ್ನದ ಊಟ ಮಾಡಿ ಮತ್ತು ನಿಮಗೆ ಸಿಗ್ತೀನಿ. ವಿಡಿಯೋ ಕಂಟಿನ್ಯೂ ಇರುತ್ತೆ ಇದು. ಹಾಯ್.
Mummy, papa, papa,
ಆ ಎಲ್ಲ ಪಪ್ಪ?
papa, papa.
ಆ ಪಪ್ಪ ಬಜ್ಗುಳಿಗೆ ಹೋಗ್ಯಾನ
Aku.
ನೋಡಿಲ್ಲಿ. ತಂಗಿ ಇಂಜೆಕ್ಷನ್ ಹಾಕಿರ್ಬೇಕೀಗ ಇವತ್ತು.
ಹ್ಞೂ, ಮೂರು ಹಾಕ್ಯಾರ.
ಹಾಂ, ಮೂರು
ಅಯ್ಯೋ, ಅದಂಗೆ ಒಮ್ಮೆ
ಮೂರು ಹಾಕ್ಯಾರ.
ಅಂತೇನೆ. ಮೂರು ಹಾಕಿದ್ರು ಮುಕ್ಕೊಂದೈತಿ.
ಹ್ಞೂ, ಇಷ್ಟೊತ್ತನ ಆತ್ಲ.
ಮೈ ಬಿಸಿ ಐತನ?
ಮೈ ಇಲ್ಲ.
ವಾ,
ಹ್ಞೂ
ಕೈ ಜುಮ್ ಜುಮ್ ಅಂತಲ್ಲ ಅದಕ್ಕೆ.
ಹಾಂ,
ಹ್ಞೂ, ಏನಂದ್ರು?
ಇಂಜೆಕ್ಷನ್ ಕೊಟ್ಟು. ಓ ಅಮ್ಮ, ಓ ಅಮ್ಮ. ಇವಾಗ ಮಲ್ಕೊಂಡು ಎದ್ದಿದ್ದಾಳೆ ಫ್ರೆಂಡ್ಸ್. ಇವಾಗ ತುಂಬ ನೋವಾಗ್ತಿದೆ ಏನೋ ಗೊತ್ತಿಲ್ಲ, ಎರಡು ನಿಮಿಷಕ್ಕೆ ಒಂದ್ಸಲ ಬಿಡ್ತೀನಿ ನೋಡಿ. ಓ ಅಮ್ಮ, ಓ ಓ ಓ ಓ ಶೋ ಓ ಅಮ್ಮ, ಓ ಅಮ್ಮ, ಓ ಅಮ್ಮ. ಅವಳಿಗೇನು ಗೊತ್ತಾ, ನಿದ್ರೆ ಮಾತ್ರ ತುಂಬ ಇದೆ, ಆದರೆ ಅದು ನೋವಾಗ್ತಿದೆ ಏನೋ ಗೊತ್ತಿಲ್ಲ. ಕಾಲು ಮಾತ್ರ ತುಂಬ ಸಿಕ್ಕಾಪಟ್ಟೆ ಊದ್ಕೊಂಡ್ಬಿಟ್ಟಿದೆ. ಇಲ್ಲಿ ನೋಡಿ, ತುಂಬ ಅಂದರೆ ತುಂಬ ಊದ್ಕೊಂಡಿದೆ. ಈ ಬಲದೊಡಿ ಎಡದೊಡಿ ಅಲ್ಲಿ ಡಾಟ್ ಥರ ಚುಕ್ಕೆ ಕಾಣಿಸ್ತಾ ಇದೆ ನೋಡಿ, ಅದು ಫುಲ್ಲು ಊದ್ಕೊಂಡಿದೆ. ಇವಾಗ ತುಂಬ ಅಂದರೆ ಕೂಗ್ತಿದ್ದಾಳೆ. ಆವಾಗಿಂದ ತುಂಬ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಸ್ವಲ್ಪ ಈ ಥರ ಕಣ್ಣು ಮುಚ್ತಾಳೆ, ಕಣ್ಣು ಮುಚ್ಚಿ ಅದು ಪೇನ್ ಆದ ತಕ್ಷಣ ಮತ್ತೆ ಎದ್ದುಬಿಟ್ಟು ಅಳ್ಲಿಕ್ಕೆ ಶುರು ಮಾಡ್ತಿದ್ದಾಳೆ. ಧ್ರುವಿನ ನೋಡಿ ಶಾಲೆಯಿಂದ ಬಂದು ಅವಳ ಹತ್ರನೇ ಕೂತಿದ್ದಾನೆ. ಅವಳು ಅಳೋದಕ್ಕೆ ಎಲ್ಲಿ ಹೋಗ್ತಿಲ್ಲ, ಇಲ್ಲೇ ಕೂತ್ಕೊಂಡಿದ್ದಾನೆ. ನೀನು ಆಸ್ಪತ್ರೆಗೆಲ್ಲ ಹೋಗಬಾರ್ದಿತ್ತು ಮಮ್ಮಿ, ತಂಗಿಗೆ ಇಂಜೆಕ್ಷನ್ ಹಾಕಿಸ್ಕೊಂಡು ಬರಬಾರ್ದಿತ್ತು ಅಂತ ಹೇಳ್ತಿದ್ದಾನೆ. ಅದರಲ್ಲಿ ಬೇರೆ ಇವಾಗ ಸಂಜೆ ಆಗಿದೆ ಟೈಮು, ಕರೆಂಟ್ ಒಂದು ಇಲ್ಲ. ನಾನು ಆಸ್ಪತ್ರೆಯಿಂದ ಬಂದಾಗಲೇ ಕರೆಂಟ್ ತೆಗೆದಿದ್ದಾರೆ, ಇನ್ನೂ ಕೂಡ ಬರಲಿಲ್ಲ ಕರೆಂಟ್. ಮುಖ ನೋಡಿ ಪಾಪ ಅನಿಸ್ತದೆ ಮಾತ್ರ. ಕರೆಂಟ್ ಇಲ್ಲ, ಎಲ್ಲ ಕತ್ಲೆ ಕತ್ಲೆ ಥರ ಬರ್ತಾ ಇದೆ ರೂಮ್ ಬಂದ್ಬಿಟ್ಟು. ಅವಳು ಮಲಗಿದ್ದಾಳೆ ನೋಡಿ. ಸ್ವಲ್ಪ ಕೆ ತೆಗೆದು ಜೋಳಿಗೆಗೆ ಅಥವಾ ಇಲ್ಲಿ ಕೆಳಗಡೆ ಹಾಕೋಣ, ಬೆಡ್ ಮೇಲೆ ಹಾಕೋಣ ಅಂತ ಹೇಳಿದ್ರು ಕೂಡ ಸ್ವಲ್ಪ ಹಿಡಿದ್ರೆ ಸಾಕು ಅಳ್ಲಿಕ್ಕೆ ಶುರು ಮಾಡ್ತಾಳೆ. ನನಗೆ ಕೈ ಕೂಡ ಸೋಲ್ತಾ ಇದೆ, ಯಾಕಂದರೆ ತುಂಬ ಟೈಮ್ ಆಯಿತು ಇದೇ ಥರ ಹಿಡ್ಕೊಂಡಿದ್ದೀನಿ. ಪೊಸಿಷನ್ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜ್ ಮಾಡಿದರೆ ಸಾಕು, ಅಳಲಿಕ್ಕೆ ಶುರು ಮಾಡ್ತಿದ್ದಾಳೆ. ಹಾಯ್ ಹಾಯ್ ಕಾಣಿಸ್ತಾ ಇದೆ. ಅವಳು ಅಳೋದು ನೋಡಿಬಿಟ್ಟು ಅವಳಿಗೆ ಯಾವಾಗ ಇದೊಂದು ದಿವಸ ಕಳೆದು ನಾಳೆ ಶುರುವಾಗಿ ದೌಡು ಯಾವಾಗ ಅದು ಪೇನು ಕಡಿಮೆ ಆಗುತ್ತೆ ಅಂತ ಹೇಳಿ ಅನಿಸ್ಬಿಟ್ಟಿದೆ ನನಗೆ. ಅಷ್ಟು ಕೂಗ್ತಿದ್ದಾಳೆ. ಆವಾಗಲಿಂದ ತುಂಬ ಅಳ್ತಾ ಇದ್ದಾಳೆ. ಅಳಬೇಕಾದ್ರೆ ಏನು ವೀಡಿಯೋ ಅಂತ ಮಾಡೋದಂತ ಹೇಳ್ಬಿಟ್ಟು ಮಾಡಲಿಲ್ಲ. ಇವಾಗ ಸ್ವಲ್ಪ ಮಲಗಿದ್ದಾಳೆ ಅಷ್ಟೇ. ತುಂಬ ಅಂದರೆ ತುಂಬ ಅಳಲಿಕ್ಕೆ ಶುರು ಮಾಡಿದ್ದಾಳೆ.
ಇವತ್ತು ಮಳೆ ಜಾಸ್ತಿ ಇರೋದ್ರಿಂದ ಚಳಿ ಕೂಡ ಇತ್ತು. ಸೊ ಹಾಗಾಗಿ ಚಹಾ ಮಾಡಿದೆ ಸಂಜೆ. ಚಹಾ ಒಟ್ಟಿಗೆ ಪಾಪಡೆ ಕರೆದ್ಬಿಟ್ಟು ತಿಂತಾ ಇದ್ದೀವಿ ಬಿಸಿ ಬಿಸಿದು. ಈಗ ಅಮ್ಮನ ಸ್ವೀಟಿನ ಎತ್ಕೊಂಡಿದ್ದಾಳೆ. ಇಷ್ಟೊತ್ತು ಅಮ್ಮ ಎಲ್ಲ ಎತ್ಕೊಂಡಿದ್ರು ಅದ್ರ ಸ್ವೀಟಿನ. ಇವಾಗ ನೈಟ್ ಹನ್ನೊಂದು ಗಂಟೆ ಆಗಿದೆ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಆಮೇಲೆ ಅವಳಿಗೆ ತುಂಬ ಅಂದರೆ ತುಂಬ ಅಳ್ತಾ ಇದ್ಲು. ಡ್ರೆಸ್ ಚೇಂಜ್ ಕೂಡ ಮಾಡಲಿಕ್ಕೆ ಬಿಡಲಿಲ್ಲ, ಹಾಗಾಗಿ ಅದೇ ಡ್ರೆಸ್ ಇದೆ. ಮತ್ತು ತೆಗಿಯೋಣ ಅಂತ ಹೇಳಿದರೆ ಮುಟ್ಲಿಕ್ಕೆ ಬಿಡಲಿಲ್ಲ. ಇನ್ನು ನೈಟ್ ಟೈಮ್ ಅದೆಲ್ಲ ಡ್ರೆಸ್ ಇದ್ದರೆ ಸರಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಚೇಂಜ್ ಮಾಡಬೇಕಂತ ಮುಟ್ಟಿದರೆ ಅಳ್ತಾ ಇದ್ದಾಳೆ. ಇವಾಗ ನಾನು ಈ ಥರ ಗಲ್ಲಿಸ್ತಾ ಇದ್ದೀನಲ್ಲ, ಈ ಥರ ಗಲ್ಲಿಸೋದು ಸ್ಟಾಪ್ ಮಾಡಿದರೂ ಕೂಡ ಅಳ್ತಾ ಇದ್ದಾಳೆ. ಸೊ ಹಾಗಾಗಿ ಹತ್ರ ಕೂಡ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದು ಬೆಳಗ್ಗೆನೇ ಹಾಕಿದೆ. ಇನ್ನು ಜಾಸ್ತಿ ಟೈಮ್ ಆದರೆ ರ್ಯಾಷಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಂಗೇನ ಕಳೆದೆ ಕಳೀತಾ ಇದ್ದೀನಿ ಇಲ್ಲಿ ನೋಡಿ. ಮತ್ತು ಪ್ಯಾಂಪರ್ಸ್ ಬೆಳಗ್ಗೆ ಹಾಕಿದ್ದೆ, ನಾನು ಮಧ್ಯಾಹ್ನ ಹಾಕಿದ್ದೆ ಆಸ್ಪತ್ರೆಗೆ ಹೋಗಬೇಕಾದ್ರೆ. ಅದನ್ನ ತೆಗೆದು ಮತ್ತು ಬೇರೆ ಪ್ಯಾಂಪರ್ಸ್ ಹಾಕಿದ್ದೀನಿ ನೋಡಿ. ಇವಾಗ ಇಷ್ಟು ಇಟ್ಕೊಂಡಿದ್ದೀನಿ.
ಆಮೇಲೆ ಇಲ್ಲಿ ಮಲಗ್ತಾಳೆ ಅಂತ ಹೇಳ್ಬಿಟ್ಟು ಜೋಳಿಗೆಗೆ ಹಾಕಿ ನೋಡ್ತಾ ಇದ್ದೀನಿ. ಕಣ್ಣು ಬಿಳಿ ಬಿಳಿ ಅಂತ ಬಿಡ್ತಾ ಇದ್ದಾಳೆ, ಮಲಗಲಿಲ್ಲ. ನಾನು ಹಾಗೆ ತೂಗೋದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thank you, bye.